Bharat ವಿರೋಧಿ ಹಿಂದೂ ದ್ವೇಷಿ ಈಗ ನ್ಯೂಯಾರ್ಕ್ನ ಮೇಯರ್ ಆಗೋದು ಬಹುತೇಕ ಖಚಿತ.
And Narendra Modi helped to orchestrate what was a mass slaughter.
ಯಾರೀ Zohran Mamdani?
It's a shock to them that that is even the case.
Donald Trump ಇವನೊಬ್ಬ ಹುಚ್ಚ ಅಂತ ಕರೆದಿದ್ರು. ಭಾರತದಲ್ಲಿ ಕಾಂಗ್ರೆಸ್ ಕೂಡ ಇವನಿಗೆ ವಿರೋಧ ವ್ಯಕ್ತಪಡಿಸ್ತಾ ಇದೆ. ಇವನೊಬ್ಬ ಇಸ್ಲಾಂ ಮೂಲಭೂತವಾದಿಗಳ ತಾಳಕ್ಕೆ ತಕ್ಕ ಹಾಗೆ ಕುಣಿಯುವ ಲೆಫ್ಟ್ ಲಿಬರಲ್.
الحمد لله رب العالمين.
Repeat after me. I want to hear it in every single.
ಭಾರತೀಯ ಮೂಲದವನಾಗಿದ್ರೂ ಭಾರತವನ್ನೇ ವಿರೋಧಿಸ್ತಿದ್ದಾನೆ. ನಮಸ್ಕಾರ. ಒಬ್ಬ ಭಾರತ ವಿರೋಧಿ ಹಿಂದೂ ದ್ವೇಷಿ ಈಗ ನ್ಯೂಯಾರ್ಕ್ನ ಮೇಯರ್ ಆಗೋದಕ್ಕೆ ಹೊರಟಿದ್ದಾನೆ. ಅವನು ಮೇಯರ್ ಆಗೋದು ಬಹುತೇಕ ಖಚಿತ ಕೂಡ ಆಗಿದೆ. ಅವನೇ ಜೋಹ್ರಾನ್ ಮಮ್ದಾನಿ. ಅಮೆರಿಕಾದಲ್ಲಿ, ಅದರಲ್ಲೂ ನ್ಯೂಯಾರ್ಕ್ನಲ್ಲಿ ಇಂತಹ ಒಬ್ಬ ಮತಾಂಧನನ್ನ ಮೇಯರ್ ಮಾಡೋದಕ್ಕೆ ಹೊರಟಿದ್ದಾರೆ ಅಂದ್ರೆ ಅಲ್ಲಿನ ಜನರಿಗೆ ಏನಾಗಿರ್ಬೇಕು? ಇವನೊಬ್ಬ ಮತಾಂಧ, ತನ್ನ ರಾಜಕೀಯದುದ್ದಕ್ಕೂ ಭಾರತ ದ್ವೇಷವನ್ನ, ಹಿಂದೂ ದ್ವೇಷವನ್ನ ಕಾರ್ಕೊಂಡೇ ಬಂದವನು. ಸಮಯ ಸಿಕ್ಕಾಗೆಲ್ಲ ಭಾರತವನ್ನ, ಹಿಂದೂಗಳನ್ನ, ಹಿಂದೂಗಳ ಮೌಲ್ಯಗಳನ್ನ ಲೇವಡಿ ಮಾಡೋದು, ಪಾಕಿಸ್ತಾನದ ಪರವಾಗಿ ಬ್ಯಾಟ್ ಬೀಸೋದು, ಇದೇ ಇವನ ಕೆಲಸ. ಇವನು ಇಸ್ಲಾಂ ಮೂಲಭೂತವಾದಿಗಳ ತಾಳಕ್ಕೆ ತಕ್ಕ ಹಾಗೆ ಕುಣಿಯುವಂತಹ ಒಬ್ಬ ಲೆಫ್ಟ್ ಲಿಬರಲ್ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಇಂತಹ ಮತಾಂಧ ಈಗ ನ್ಯೂಯಾರ್ಕ್ನ ಮೇಯರ್ ಆಗೋದು ಬಹುತೇಕ ಖಚಿತ ಆಗಿದೆ. ಇವನು ಡೆಮೊಕ್ರೆಟಿಕ್ ಪಕ್ಷದಿಂದ ಮೇಯರ್ ಸ್ಥಾನಕ್ಕೆ ಅಭ್ಯರ್ಥಿ ಆಗಿದ್ದ. ಡೆಮೊಕ್ರೆಟಿಕ್ ಪಕ್ಷದಲ್ಲಿ ಇವನಿಗೆ ಅತಿ ಹೆಚ್ಚು ಮತ ಬಂದಿತ್ತು. ಅಲ್ಲಿ ಹೇಗಂತ ಹೇಳಿದ್ರೆ, ಪಕ್ಷದಲ್ಲೇ ಮೊದಲೊಂದು ಚುನಾವಣೆ ಮಾಡ್ತಾರೆ. ತಮ್ಮ ಪಕ್ಷದಿಂದ ಮೇಯರ್ ಸ್ಥಾನಕ್ಕೆ ಅಭ್ಯರ್ಥಿ ಯಾರು, ಸೂಕ್ತ ಅಭ್ಯರ್ಥಿ ಯಾರು ಅಂತ ಹೇಳಿ ಅಲ್ಲಿ ಆಂತರಿಕವಾಗಿ ಒಂದು ಚುನಾವಣೆಯನ್ನ ನಡೆಸ್ತಾರೆ. ಆ ಪಕ್ಷದ ಒಳಗಡೆ ಯಾರಿಗೆ ಬಹುಮತ ಬರುತ್ತೋ ಅವರನ್ನ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಯಾಗಿ ಘೋಷಿಸ್ತಾರೆ. ಆಮೇಲೆ ಬೇರೆ ಪಕ್ಷಗಳ ಜೊತೆಗೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ. ಇದು ಅಲ್ಲಿನ ಎಲೆಕ್ಷನ್ ಪ್ರೋಸೆಸ್. ಅದೇ ರೀತಿಯಾಗಿ ನ್ಯೂಯಾರ್ಕ್ನ ಮೇಯರ್ ಚುನಾವಣೆಗೆ ಪಕ್ಷದ ಆಂತರಿಕ ಚುನಾವಣೆಯಲ್ಲಿ ಇವನಿಗೆ ಬಹುಮತ ಬರುತ್ತೆ. ಹಾಗಾಗಿ ಇವನು ಮೇಯರ್ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಆಯ್ಕೆ ಆಗ್ತಾನೆ. ಇವನು ಆಂತರಿಕ ಚುನಾವಣೆಯ ಪ್ರಚಾರದ ಸಮಯದಲ್ಲಿ ಏನೇನು ಮಾತನಾಡಿದ ಅನ್ನುವಂತಹ ವಿಡಿಯೋ ಒಂದು ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ಪ್ರಧಾನಿ ಮೋದಿಯವರನ್ನ ಟೀಕಿಸಿದ್ದು, ಭಾರತ ದ್ವೇಷಿ ಭಾಷಣವನ್ನ ಮಾಡಿದ್ದು, ಹಿಂದೂಗಳನ್ನ ಟೀಕಿಸಿದ್ದು, ಹಿಂದೂ ವಿರೋಧಿ ಭಾಷಣವನ್ನ ಮಾಡಿದ್ದು, ಇದೆಲ್ಲ ಕೂಡ ವೈರಲ್ ಆಗಿದೆ. ಒಮ್ಮೆ ನೀವು ನೋಡಿ.
His family comes from Gujarat in India, and his family is Muslim, I'm Muslim. And Narendra Modi helped to orchestrate what was a mass slaughter of Muslims in Gujarat to the extent that we don't even believe there are Gujarati Muslims anymore. And when I tell someone that I am, it's a shock to them that that is even the case. And this is someone who we should view in the same manner that we do Benjamin Netanyahu. This is a war criminal.
ಇಷ್ಟೇ ಅಲ್ಲ, ಇವನು ಜಾಗತಿಕ ಲೆಫ್ಟ್ ಲಿಬರಲ್ಗಳ ಪ್ರಮುಖ ಕೊಂಡಿ ಅಂತಾನೂ ಹೇಳ್ಬಹುದು. ಸೊ ನ್ಯೂಯಾರ್ಕ್ ಪ್ರೊವಿನ್ಸ್ನಲ್ಲಿ ಮುಸ್ಲಿಮರ ಪ್ರಭಾವ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖ ಕಾರಣನೇ ಈ ಮಮ್ದಾನಿ. ಇವನು ಭಾರತ ದ್ವೇಷಿ, ಹಿಂದೂ ದ್ವೇಷಿ. ಆದ್ರೆ ವಿಪರ್ಯಾಸ ಏನು ಅಂತ ಕೇಳಿದ್ರೆ ಇವನ ಮೂಲನೇ ಭಾರತ. ಇವನು ಭಾರತದ ಮೂಲದವನಾಗಿದ್ರೂ ಕೂಡ ಇವನು ಭಾರತವನ್ನ ಇಷ್ಟೊಂದು ದ್ವೇಷಿಸ್ತಿದ್ದಾನೆ ಅಂತ ಹೇಳಿದ್ರೆ ಇವನ ಮೇಲೆ ಲೆಫ್ಟ್ ಲಿಬರಲ್ಗಳ, ಇಸ್ಲಾಮಿಸ್ಟ್ಗಳ ಪ್ರಭಾವ ಎಷ್ಟಿದೆ ಅನ್ನೋದು ಇದರಿಂದಾನೇ ತಿಳಿಯುತ್ತೆ. ಇವನ ತಂದೆ ಭಾರತ ಮೂಲದವರು, ಉಗಾಂಡಾದಲ್ಲಿ ಶಿಕ್ಷಣ ತಜ್ಞ. ಅವರ ಹೆಸರು ಮೊಹಮ್ಮದ್ ಮಮ್ದಾನಿ. ಅವರು ಕೂಡ ಎಕ್ಸ್ಟ್ರೀಮ್ ಲೆಫ್ಟಿಸ್ಟ್. ಇವರ ತಾಯಿ ಕೂಡ ಭಾರತದವರೇ. ಅವರ ಹೆಸರು ಮೀರಾ ನಾಯರ್. ಭಾರತದಲ್ಲಿ ಅನೇಕ ಚಿತ್ರಗಳನ್ನ ನಿರ್ದೇಶನ ಮಾಡಿದ್ದಾರೆ. ಇವರಿಗೆ ಅನೇಕ ಪ್ರಶಸ್ತಿಗಳು ಬಂದಿದೆ. Monsoon wedding, the namesake, ಇನ್ನು ಅನೇಕ ಚಿತ್ರಗಳನ್ನ ಇವರು ನಿರ್ದೇಶನ ಮಾಡಿದ್ದಾರೆ. ಈ ಮಮ್ದಾನಿಗೆ ಇಂತಹ ಬುದ್ಧಿ ಬಂದಿರೋದು ಇವನ ಹೆತ್ತವರಿಂದಲೇ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಇವನ ತಂದೆ ಎಕ್ಸ್ಟ್ರೀಮ್ ಲೆಫ್ಟಿಸ್ಟ್, ಇವನ ತಾಯಿ ಮೂಲಭೂತವಾಗಿ ಹಿಂದೂ ದ್ವೇಷಿ. ಆಕೆ ಸಿನಿಮಾದಲ್ಲೂ ಕೂಡ ಭಾರತದಲ್ಲಿರುವಂತಹ ಹುಳುಕುಗಳನ್ನ ಎತ್ತಿ ತೋರಿಸಿ ದುಡ್ಡು ಮಾಡಿಕೊಳ್ಳೋದೇ ಆಗಿತ್ತು. ಇಂಥವರ ಮಗ ಈ ಮಮ್ದಾನಿ. ಈಗ ಇವನ ರಕ್ತದಲ್ಲೂ ಅದೇ ರೀತಿ ಗುಣ ಬಂದಿರೋದ್ರಲ್ಲಿ ಯಾವುದೇ ರೀತಿ ಆಶ್ಚರ್ಯ ಇಲ್ಲ. ಈತ ಗೆಲ್ತಾನೆ ಅನ್ನೋದಕ್ಕೆ ಕೆಲವೊಂದಿಷ್ಟು ವಿಡಿಯೋಗಳು ವೈರಲ್ ಆಗಿದೆ. ಆ ವಿಡಿಯೋಗಳನ್ನ ನೀವು ಒಂದ್ಸಲ ನೋಡಿ.
الحمد لله رب العالمين. الرحمن الرحيم. مالك يوم الدين. إياك نعبد وإياك نستعين.
ಟೈಮ್ಸ್ ಸ್ಕ್ವೇರ್ನಲ್ಲಿ ಮುಸ್ಲಿಮರು ಹೇಗೆ ನಮಾಜ್ ಮಾಡ್ತಿದ್ದಾರೆ ನೋಡಿ. ಇದನ್ನು ನೋಡಿದ್ರೆ ನ್ಯೂಯಾರ್ಕ್ ಹೇಗೆ ಮುಸ್ಲಿಂ ಮಯ ಆಗ್ತಿದೆ ಅನ್ನೋದು ಇದರಿಂದ ಅರ್ಥ ಆಗುತ್ತೆ. ಇನ್ನೊಂದು ವಿಡಿಯೋ ಇದೆ, ಆ ವಿಡಿಯೋವನ್ನು ನೋಡಿ.
Be a part of Islam, and we will not stop until it enters every home. There is no God worthy of worship except Allah, the God of Jesus, the God of Moses, the God of Abraham, and the God of the last and final Prophet Muhammad sallallahu alayhi wa sallam.
ಈ ಮುಸ್ಲಿಂ ಮೌಲ್ವಿ ಹೇಳೋದನ್ನ ಕೇಳಿಸ್ಕೊಂಡ್ರಲ್ಲ, ಇಡೀ ಜಗತ್ತಿನಲ್ಲಿರುವ ಮನೆ ಮನೆಗೂ ಇಸ್ಲಾಮನ್ನ ತಲುಪಿಸಬೇಕು, ಅಲ್ಲಿಯವರೆಗೂ ನಮ್ಗೆ ನಿದ್ದೆ ಇಲ್ಲ. ಜಗತ್ತಿಗೆ ಅಲ್ಲ ಒಬ್ಬನೇ ದೇವರು, ಇಡೀ ಜಗತ್ತನ್ನ ಅಲ್ಲ ಒಬ್ಬನೇ ಆಳ್ಬೇಕು, ಅಲ್ಲಿಯವರೆಗೂ ನಮಗೆ ವಿಶ್ರಾಂತಿ ಇಲ್ಲ ಅಂತ ಈತ ಹೇಳ್ತಾನೆ. ನ್ಯೂಯಾರ್ಕ್ನ ಬೀದಿಯಲ್ಲಿ ನಿಂತ್ಕೊಂಡು ಇವನು ಇಷ್ಟೊಂದು ಮಾತಾಡ್ತಾನೆ ಅಂತ ಹೇಳಿದ್ರೆ ನ್ಯೂಯಾರ್ಕ್ ಇಸ್ಲಾಂ ಮೂಲಭೂತವಾದಿಗಳ ಕಪಿ ಮುಷ್ಟಿಗೆ ಸಿಲುಕೋದಕ್ಕೆ ರೆಡಿ ಆಗ್ತಿದೆ ಅನ್ನೋದು ಇದರಿಂದ ಸ್ಪಷ್ಟ ಆಗುತ್ತೆ. ಹಾಗಾಗಿ ಈ ಮಮ್ದಾನಿಗೆ ಸ್ವತಃ ಟ್ರಂಪ್ ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಇವನನ್ನ ಹುಚ್ಚ ಅಂತ ಕರೆದಿದ್ದಾರೆ. ಭಾರತದಲ್ಲಿ ಕಾಂಗ್ರೆಸ್ ಕೂಡ ಇವನನ್ನ ವಿರೋಧಿಸಿದೆ. ಆದ್ರೆ ನ್ಯೂಯಾರ್ಕ್ನಲ್ಲಿರುವಂತಹ ಮತದಾರರಿಗೆ ಇದ್ಯಾವುದು ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ಅವರ ಬುದ್ಧಿಗೇನು ಆಗಿದೆ ಅನ್ನುವಂಥದ್ದು ಅರ್ಥ ಆಗ್ತಿಲ್ಲ. ಇದು ಅಮೆರಿಕ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಅಮೆರಿಕದ ಮುಂದಿರುವ ಅಪಾಯಗಳೇನು ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ನಿಲ್ಲುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.